ಹಾಯ್, ಹಲೋ, ನಮಸ್ಕಾರ. Media Mind twenty four into seven YouTube ಚಾನಲ್ಗೆ ಸ್ವಾಗತ. ನಾನು ಗೀತಾ. ವೈದ್ಯೋ ನಾರಾಯಣೋ ಹರಿ ಎಂಬ ಶ್ಲೋಕದಂತೆ ಪ್ರತಿಯೊಬ್ಬರ ಆರೋಗ್ಯ ರಕ್ಷಣೆಯಲ್ಲಿ ವೈದ್ಯರ ಪಾತ್ರ ಮಹತ್ವದ್ದು. ಇಲ್ಲೊಬ್ಬ ವೈದ್ಯರು ತಮ್ಮದೇ ಆದ ಮೊಬೈಲ್ ಕ್ಲಿನಿಕ್ ಮಾಡಿಕೊಂಡು ಜನರಿಗೆ ಉಚಿತ ಸೇವೆಯನ್ನು ನೀಡುತ್ತಿದ್ದಾರೆ. ಅವರೇ ನಮ್ಮ ಜನಸ್ನೇಹಿ ವೈದ್ಯ ಸುನೀಲ್ ಕುಮಾರ್ ಹೆಬ್ಬಿ ಸರ್ ಅವರು. ಬನ್ನಿ, ಅವರನ್ನು ಲೈಫ್ ಆಫ್ ಸಾಧಕ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್, Thank you ನಿಮಗೆ.
ಇದುವರೆಗೂ ಸಾವಿರಾರು ಮಂದಿಗೆ ಉಚಿತ ಸೇವೆ ನೀಡಿದ್ದೀರಾ ಅಲ್ವಾ ಸರ್?
ಹೌದು,
ಜನರ ಪ್ರತಿಕ್ರಿಯೆ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಜನಕ್ಕೆ ಏನಂದರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಉಚಿತವಾಗಿ ಆರೋಗ್ಯ ಸೇವೆ ಕೊಡಬೇಕಾಗಿರೋಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಬಟ್ ಅದರಲ್ಲಿ ನಾನು ಒಬ್ಬ ಜವಾಬ್ದಾರಿಯುತ ವೈದ್ಯನಾಗಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ಆರೋಗ್ಯ ಸಿಗಲಿ ಅಂತ ನಾನು ನನ್ನದೇ ಕಾರನ್ನು ಕನ್ವರ್ಟ್ ಮಾಡ್ಕೊಂಡು ಆ ಕಾರಲ್ಲಿ ಆ ಕಾರ್ಗೆ ಒಂದು ಹೆಸರು ಕೊಟ್ಟಿದ್ದೀನಿ, Doctor ಆನ್ ವೀಲ್ಸ್ ಅಂತ. ಅದಕ್ಕೆ ಇನ್ನೊಂದು ಮೊಬೈಲ್ ಕ್ಲಿನಿಕ್ ಅಂತಲೂ ಕರಿತೀನಿ. ನನ್ನ ಕಾರಲ್ಲಿ B P apparatus, glucometer, thermometer, E C G machine, oxygen cylinder, ಹೇಗೆ ಒಂದು ಚಿಕ್ಕ ಕ್ಲಿನಿಕ್ ಇರುತ್ತೋ ಅದೇ ಕ್ಲಿನಿಕ್ ಥರ ಫುಲ್ಲಿ ಇಕ್ವಿಪ್ಡ್ ಕ್ಲಿನಿಕ್ ಇದೆ. ಮೊದಲು ಒಂದು ಕಾರ್ ಇತ್ತು, ಇವಾಗ ಎರಡು ಕಾರ್ ಆಗಿದೆ. ಇನ್ನೊಂದು ಮಾರುತಿ ಇಕೋ ವ್ಯಾನು. ಎರಡು ಕಾರ್ ಮುಖಾಂತರ ನಾವು ಪ್ರತಿಯೊಂದು slum, government schools, old age homes, construction site ವರ್ಕರ್ಸ್ಗೆ, ತುಂಬ ನಿರಾಶ್ರಿತರಿಗೆ, ಅಸಹಾಯಕರಿಗೆ ಮತ್ತು ಮೇಲಾಗಿ ನಾನು ಉತ್ತರ karnataka ದ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರಿಗೆ ನಾನು ಜಾಸ್ತಿ ಸರ್ವಿಸ್ನ ಕೊಡ್ತಾ ಬಂದಿದ್ದೀನಿ.
ಸರ್, ನಿಮ್ಮ ಬಾಲ್ಯ, ಶಿಕ್ಷಣ ಹಾಗೂ ತಂದೆ ತಾಯಿ, ನಿಮ್ಮೂರು, ಹಂಗೆ ಬೆಂಗಳೂರಿಗೆ ಏಕೆ ಬಂದಿದ್ದು ಸರ್ ನೀವು?
ನಾನು ಮೂಲತಃ ವಿಜಯಪುರ ಜಿಲ್ಲೆ ಮಮದಾಪುರ ಅಂತ ಒಂದು ಚಿಕ್ಕ ಗ್ರಾಮದಿಂದ ಬಂದಿರೋಂಥನು. ನಮ್ಮ ತಂದೆ ತಾಯಿ, ನಮ್ಮ ತಂದೆ ಬಂದ್ಬಿಟ್ಟು ರೈತರು, ನಮ್ಮ ತಾಯಿ ಬಂದ್ಬಿಟ್ಟು ಹೌಸ್ ವೈಫು. ನಾವು ನಮ್ಮ ತಂದೆ ತಾಯಿಗೆ ನಾಲ್ಕು ಜನ ಮಕ್ಕಳು. ನಮ್ಮ ಅಕ್ಕ ಬಂದ್ಬಿಟ್ಟು ಹೋಲ್ಸೇಲ್ ಫಾರ್ಮಾಸ್ಯೂಟಿಕಲ್ ಬಿಸ್ನೆಸ್ ಇದೆ, ಮತ್ತು ಅಣ್ಣ ಬಂದ್ಬಿಟ್ಟು ಗೌರ್ಮೆಂಟ್ ಫಾರ್ಮಾಸಿಸ್ಟ್ ಇದ್ದಾರೆ, ತಂಗಿ ಬಂದ್ಬಿಟ್ಟು ಅವಳು ಫಾರ್ಮಸಿಸ್ಟ್ ಇದ್ದಾಳೆ, ಅವಳು ಬಿ ಫಾರ್ಮಾ. ನಾನು ಬಂದ್ಬಿಟ್ಟು ಒಬ್ಬ Doctor ಆಗಿರೋಂಥದ್ದು. ಹೋಲ್ ನಮ್ಮ ಫ್ಯಾಮ್ಲಿ ಎಲ್ಲ ಮೆಡಿಕಲ್ ಫ್ಯಾಮ್ಲಿ. ಬಟ್ ನಾನು ಓದಿದ್ದು, ಹುಟ್ಟಿದ್ದು ಮತ್ತು ಬೆಳೆದಿದ್ದು ಎಲ್ಲ ಗ್ರಾಮೀಣದಲ್ಲೇ. ಮತ್ತು ನಾನು ಓದಿದ್ದು Kannada ಮಾಧ್ಯಮದಲ್ಲಿ. ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ Kannada ಮಾಧ್ಯಮದಲ್ಲೇ ಓದಿರೋಂಥದ್ದು. ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಅದೇ ಗ್ರಾಮದಲ್ಲೇ ಓದಿದ್ದು, ಮಮದಾಪುರ ಗ್ರಾಮದಲ್ಲೇ ಓದಿದ್ದು. ಆಮೇಲೆ ನನ್ನ ಪಿ ಯು ಸಿನ ಬಾಗಲಕೋಟೆ ಆರ್ ಎಮ್ ಜಿ ಕಾಲೇಜಲ್ಲಿ ಮುಗಿಸ್ತೀನಿ. ಆಮೇಲೆ ನನ್ನ ಮೆಡಿಕಲ್ನ ಬಿಜಾಪುರ ಮೆಡಿಕಲ್ ಕಾಲೇಜಲ್ಲಿ ನಾನು ಮೆಡಿಕಲ್ ಮುಗಿಸಿ, ನಾನು ಇಂಟರ್ನ್ಶಿಪ್ಗೆ ಅಂತ ಕಾಲೇಜಿಂದ ನಾನು ಬೆಂಗಳೂರಿಗೆ ಬರ್ತೀನಿ ಇಂಟರ್ನ್ಶಿಪ್ ಮಾಡೋದಕ್ಕೆ. ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ, ಪ್ರೈವೇಟ್ ಆಸ್ಪತ್ರೆಗಳಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀನಿ. ಆಮೇಲೆ ನಾನು ಮುಗಿಸಿ, ಇಂಟರ್ನ್ಶಿಪ್ ಮುಗಿಸಿ ಇನ್ನು ಮತ್ತೆ ನಮ್ಮ ಊರಿಗೆ ಹೋಗ್ಬೇಕಂತ ಒಂದು ಆಲೋಚನೆ ಇರುತ್ತೆ. ಬಟ್ ಆ ಸಮಯದಲ್ಲಿ ನನಗೆ ಬೆಂಗಳೂರಲ್ಲೇ ಒಂದು ಆ ಬಾಂಡಿಂಗು, ಆ ಬಾಂಡು ಬೆಂಗಳೂರು ಜೊತೆ ಒಂದು ಒಡನಾಟ ಬೆಳೆದ ಮೇಲೆ ಬೆಂಗಳೂರು ಬಿಟ್ಟು ಹೋಗೋದಕ್ಕೆ ಮನಸ್ಸು ಬರಲ್ಲ. ಹಾಗಾಗಿ ಬೆಂಗಳೂರಲ್ಲೇ ಇದ್ಬಿಟ್ಟು ನಾನು ವೃತ್ತಿ ಬದುಕನ್ನು ಶುರು ಮಾಡ್ತೀನಿ.
ನಿಮ್ಮ ಬಾಲ್ಯದಲ್ಲೇ ಆಸೆ ಇತ್ತ ಸರ್ ನೀವು Doctor ಆಗಬೇಕು ಅಂತ? ನೀವು ಅಂದ್ಕೊಂಡಿದ್ರ ಕನಸಿತ್ತಾ?
ಇಲ್ಲ, ನನಗೇನು ಕನಸಿರಲಿಲ್ಲ. ಬಟ್ ಏನಂದರೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ Doctor ಇದ್ದರು. ಆ ಡಾಕ್ಟ್ರು Doctor ಗಿರಿ ಅಂತ. ಅವ್ರ ಪಕ್ಕದ ನಮ್ಮ ಮನೆಯಲ್ಲೇ ಬಾಡಿಗೆ ಕೊಟ್ಟಿದ್ವಿ ಅವ್ರಿಗೆ. ಅವರು ಅವ್ರ ಜೊ ಅವ್ರಿಗೆ ಅವ್ರ ಹತ್ರ ಹೋಗಿ ಅವ್ರಿಗೆ ನೀರು ತಂದು ಕೊಡೋದು, ಅವ್ರಿಗೆ ಸಹಾಯ ಮಾಡ್ತಾ ಇರುವಾಗ ನನಗೆ ಒಂದು ಕನಸು ಚಿಗುರೊಡಿತು. ಆ ಡಾಕ್ಟ್ರನ್ನ ನೋಡಿ ನನಗೆ ಆಸೆ ಹುಟ್ಕೊಂತು. ಮತ್ತು ನಮ್ಮ ಮನೇಲಿ ಎಲ್ಲರೂ ಎಲ್ಲರೂ pharmacist, government pharmacist, pharmaceutical business, medical business ಇರೋದ್ರಿಂದ ಯಾರೂ ಒಬ್ಬ Doctor ಇರಲಿಲ್ಲ. ಹಾಗಾಗಿ ಆವತ್ತೇ ನನಗೆ ಒಂದು ಕನಸು ಚಿಗುರು ಹೊಡೆದ ಮೇಲೆ Doctor ಆಗ್ಬೇಕಂತ ಒಂದು ಕನಸು ಬಂತು. ಆಮೇಲೆ ನಾನು ಡಾಕ್ಟ್ರು ಆದೆ. ಅದಾದಮೇಲೆ ಈಗ ನಾವು Doctor ಆನ್ ವೀಲ್ಸ್ ಮುಖಾಂತರ ನಾವು ಸರ್ವಿಸ್ ಕೊಡ್ತಾ ಇದ್ವಿ. ಜೊತೆ ಜೊತೆಲೇ ಈಗ ಹೊಸದೊಂದು Doctor ಹೆಬ್ಬೀಸ್ ಕ್ಲಿನಿಕ್ ಅಂತ ಹೆಬ್ಬಾಳದಲ್ಲಿ ಮಾಡಿದ್ವಿ. ಕಂಪ್ಲೀಟಾಗಿ ಅಲೋಪತಿ ಮತ್ತು ಆಯುರ್ವೇದ ಎರಡೂ ಜಾಯಿಂಟಾಗಿ ಸರ್ವಿಸ್ನ ಕೊಡ್ತಾ ಇದ್ವಿ. ಭಾಳ ಜನಕ್ಕೆ ಕಡಿಮೆ ಕಾಸ್ಟಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಡಿಸ್ಕೌಂಟಲ್ಲಿ ಕೊಡ್ತಾ ಇರೋಂಥದ್ದು. ಕನ್ಸಲ್ಟೇಷನ್ ಬಂದ್ಬಿಟ್ಟು ಮಿನಿಮಲ್ ಕನ್ಸಲ್ಟೇಷನು, ಮತ್ತು ಯಾರು ಬಡವರು ಇರ್ತಾರೆ ಅವ್ರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಆಕ್ಸಿಜನ್ ಸಿಲಿಂಡರ್ಸ್ ಇದೆ. ಐದು ಆಕ್ಸಿಜನ್ ಸಿಲಿಂಡರ್ ಇದೆ. ಎನಿ ಟೈಮು ಎಂಥವನೇ ಬಡವ ಆಗಿದ್ದರೆ ಅವನಿಗೆ ಆಕ್ಸಿಜನ್ ಸಿಲಿಂಡರ್ ಕೊಡ್ತೀವಿ, ಆಕ್ಸಿಜನ್ ಕನ್ಸಲ್ಟೇಷನ್ ಕೊಡ್ತೀವಿ. ತುಂಬ ಪೇಷಂಟ್ಸ್ಗಳಿಗೆ ನಾವು ಈಗ ತುಂಬ ಈಗ ಕ್ರಾನಿಕ್ ಪೇಸಸ್ ಪೇಷಂಟ್ಸ್ ಇರ್ತಾರೆ, ಲಿವರ್ ಪ್ರಾಬ್ಲಮ್ ಇರೋಂಥದ್ದು, ಪ್ಯಾರಲೈಸಿಸ್ ಆಗಿರೋಂಥದ್ದು, ಅವ್ರಿಗೆ ಆಯುರ್ವೇದದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಇದೆ. ಮತ್ತು ಅಲೋಪತಿಕಲ್ಲಿ ಎಮರ್ಜೆನ್ಸಿ ಕೇಸಸ್ಗೆ ಸರ್ಜರಿ ಇದು ಇದ್ದರೆ ಎಮರ್ಜೆನ್ಸಿ ಅಲೋಪತಿಕ್ ಕೇಸಸ್ಸನ್ನು ನಾವು ಸರ್ಜನ್ಸ್ಗೆ ರೆಫರ್ ಮಾಡ್ತೀವಿ. ಮತ್ತು ನಮ್ಮ ಜೊತೆ ಬೇರೆ ಬೇರೆ hospital ಟೈಅಪ್ ಆಗಿದ್ದಾವೆ. ಹೀಗಾಗಿ ಜನಕ್ಕೆ system, integrated system of medicine ಬೇಕಾಗಿರೋಂಥದ್ದು. ಯಾಕಂದರೆ ಕೆಲವರಿಗೆ ಡಾ ಆಯುರ್ವೇದ ಬೇಕಂತಾರೆ, ಇನ್ನು ಕೆಲವರು ಅಲೋಪತಿ ಬೇಕಂತಾರೆ. ಎರಡು ಜೊತೆಯಲ್ಲೇ ಸಿಕ್ಕಾಗ ಅದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಸರಿ, ಇದುವರೆಗೂ ಉಚಿತ ಚಿಕಿತ್ಸೆ ನೀಡ್ತಿದ್ದೀರಾ ಅಲ್ವಾ?
ಹೌದು.
ಆ ಆ ಚಿಕಿತ್ಸೆ ಮಾಡೋಕ್ಕೆ ಯಾವುದಾದ್ರು ಘಟನೆ ಕಾರಣವಾಯ್ತಾ?
ಇಲ್ಲ, ಒಂದು ದಿನ ನಾನು ಹೊಸೂರು ರೋಡಲ್ಲಿ ಹೋಗುವಾಗ ನಾನು ಒಂದು ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ನಿಮಗೆ ಗೊತ್ತಿದೆ, ಈ ಹೊಸೂರು ರೋಡಲ್ಲಿ ಹೋಗುವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು. ಆವತ್ತು ನನ್ನ ಕಾರಲ್ಲಿರೋ ಫಸ್ಟ್ ಏಡ್ ಬಾಕ್ಸನ್ನು ತೆಗೆದು ಫಸ್ಟ್ ಏಡ್ ಅವ್ರನ್ನ ವ್ಯಕ್ತಿಗೆ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ಟು ನಿಯರ್ ಬೈ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತೀನಿ. ಅಲ್ಲಿ ಆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಆ ಪೇಷಂಟ್ನ ನಾನು ನನ್ನ ಹಾಸ್ಪಿಟ್ಲ್ಗೆ ಡ್ಯೂಟಿಗೆ ಹೋಗ್ತೀನಿ. ಆ್ಯಸ್ ಯೂಶುವಲ್ ಆಗಿ ದಿನ ದಿನನಿತ್ಯ ಪ್ರತಿದಿನ ಆಕ್ಸಿಡೆಂಟ್ ಸಾಕಷ್ಟು ಆಗ್ತಾನೆ ಇರ್ತವೆ. ಎಲ್ಲರೂ ಜನ ಕೆಲವರು ಇಮಿಡಿಯೇಟಾಗಿ ಏನಾದರೂ ಸಹಾಯ ಮಾಡ್ತಾರೆ. ಆ್ಯಸ್ ಅ ರೆಸ್ಪಾನ್ಸಿಬಲ್ Doctor ಆಗಿ, ಆ್ಯಸ್ ಅ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾನು ಇಮಿಡಿಯೇಟಾಗಿ ಅವನಿಗೆ ನನ್ನ ಕಾರಲ್ಲಿರೋ ಫಸ್ಟ್ ಏಡಿಂದ ಟ್ರೀಟ್ಮೆಂಟ್ ಮಾಡಿ ತಕ್ಷಣಕ್ಕೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತೀನಿ. ಅಡ್ಮಿಟ್ ಮಾಡಿ ನನ್ನ ಅಟೆಂಡರ್ ಲಿಸ್ಟಲ್ಲಿ, ಅಂದರೆ ಅವ್ರಿಗೆ ನಾಮಿನಿ ಲಿಸ್ಟಲ್ಲಿ ನನ್ನ ಹೆಸರು ಬರ್ಸಿ ಹೋಗ್ತೀನಿ. ಅವ್ರ ಪೇರೆಂಟ್ಸ್ ಕಡೆಯವರು ಫೋನ್ ಮಾಡ್ತಾರೆ, Doctor ಸುನೀಲ್ ನಮ್ಮ ಮಗಂದು ಪ್ರಾಣ ಉಳಿಸಿದ್ದೀರ ನೀವು, ತುಂಬ ಖುಷಿ ಆಯಿತು, ನಿಮ್ಮನ್ನು ಭೇಟಿ ಆಗ್ಬೇಕು ಅಂತ ಹೇಳ್ತಾರೆ. ನಾನು ಭೇಟಿ ಆಗೋದೇನು ಅವಶ್ಯಕತೆ ಇಲ್ಲ, because ಎಲ್ಲರೂ ಹಾದಿಯಲ್ಲಿ ಹೋಗುವಾಗ ಯಾರಿಗಾದ್ರೂ ಸಹಾಯ ಮಾಡೋಂಥದ್ದು ಸ್ವಾಭಾವಿಕ, ಹಾಗಾಗಿ ಏನು ಅವಶ್ಯಕತೆ ಇಲ್ಲ ಅಂತೀನಿ. ಬಟ್ ಅವ್ರ ತಾಯಿ ನನ್ನನ್ನು ಹುಡ್ಕೊಂಡು ನಾನು ಎಲ್ಲಿ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಆ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಬಂದು ನನಗೆ ಮಧ್ಯಾಹ್ನ ಊಟ ಮಾಡಿಸಿ ಅವಳು ಹಿಂಗೆ ಕೈಯಿಂದ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಆವತ್ತು ನನಗೆ ಒಂಥರ ಎಮೋಷ್ನಲ್ ಆಗಿಬಿಡ್ತೀನಿ, ಕ because ನಮ್ಮ ತಾಯಿ ಏಜ್ನವ್ರವರು.
ಅವತ್ತು ಅನ್ಸುತ್ತೆ, ಯಾಕೆ ನನ್ನ ಕಾರಲ್ಲಿ ಇರೋದನ್ನು ಬರೀ ಫಸ್ಟ್ ಏಡ್ ಬಾಕ್ಸ್ಗಿಂತ ಯಾಕೆ ಎಲ್ಲ ಎಕ್ವಿಪ್ಮೆಂಟ್ಸ್ ಇಡಬಾರ್ದಂತ ಅವತ್ತೇ Doctor ಆನ್ ವೀಲ್ಸ್ ಅಂತ ಒಂದು ಹೆಸರು ಕೊಟ್ಟು ಕಂಪ್ಲೀಟಾಗಿ. ಆವಾಗ ನಾನು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಒಳ್ಳೆಯ ಸಂಬಳ ಇತ್ತು, ಲಕ್ಷ ಲಕ್ಷ ಸಂಬಳ ಬರ್ತಾಯಿತ್ತು. ಕಾರ್ಪೊರೇಟ್ ಹಾಸ್ಪಿಟ್ಲ್ ಆರಾಮಾಗಿದೆ. ನನಗೂ ಬೇರೆಯವ್ರ ಥರ ದುಡ್ಡು ಮಾಡಬೇಕು, ನೆಮ್ಮದಿಯಾಗಿರ್ಬೇಕು ಅನ್ನೋದೇ ಕನಸಿತ್ತು. Because as A doctor ಆಗಿ ನಾವು ದುಡ್ಡು ಖರ್ಚು ಮಾಡಿ ನಮ್ಮ ತಂದೆ ತಾಯಿ ನಮ್ಮ ಜೀವನ ನೋಡ್ಕೋಬೇಕಾದ್ರೆ ನಮಗೂ ಒಂದು ಕನಸಿರುತ್ತೆ. ಬಟ್ ಅದಾದಮೇಲೂ ನನಗೆ ಏನು ಅನ್ನಿಸ್ತು, ಎಷ್ಟು ಒಬ್ಬ ಮನುಷ್ಯನಿಗೆ ಎಷ್ಟು ದುಡ್ಡಿದ್ರೂ ಸಾಕಾಗಲ್ಲ ಮತ್ತು ಮನಸ್ಸು ತೃಪ್ತಿ ಆಗಲ್ಲ. ಬಟ್ ನನಗೇನು ಅನಿಸುತ್ತೆ, ಒಂದು ದಿನ ಫೈನ್ ಡೇ ನಾನು ಕಾರ್ಪೊರೇಟ್ ಹಾಸ್ಪಿಟ್ಲಿಂದ ರೆಸಿಗ್ನೇಷನ್ ಕೊಟ್ಟು, ನಾನು ವೀಕೆಂಡ್ಸ್ ಎಲ್ಲ ಮಾಡ್ತಾ ಇರ್ತೀನಿ, ಫುಲ್ ಟೈಮ್ ರೆಸಿಗ್ನೇಷನ್ ಕೊಟ್ಟು ನಾನು ಒಳ್ಳೆಯ ಸಂಬಳದ ಸ್ಯಾಲ್ರಿನ ಬಿಟ್ಟು ನಾನು ಫುಲ್ ಟೈಮ್ ಇದನ್ನೇ ಶುರು ಮಾಡೋಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಬ ಪ್ರತಿ ಸೋಮವಾರದಿಂದ ಭಾನುವಾರದವರೆಗೂ ಏಳು ದಿನನೂ ಕೆಲಸ ಶುರು ಮಾಡ್ತೀನಿ. ಪ್ರತಿಯೊಂದು ಹಳ್ಳಿಗಳಿಗೆ ಅಥವಾ ಸ್ಲಮ್ಗಳಿಗೆ ಹೋಗಿ ಟ್ರೀಟ್ಮೆಂಟ್ ಶುರು ಮಾಡೋಕ್ಕೆ ಮಾಡ್ತೀನಿ.
ಕೋವಿಡ್ ಟೈಮಲ್ಲಿ ಆರೋಗ್ಯ ಚಿಕಿತ್ಸೆ ನೋಡ್ಕೊಳ್ಳೋಕೆ ಕಷ್ಟ ಆಯ್ತಲ್ವಾ? ಆ ಸಂದರ್ಭನ ಹೇಗೆ ಎದುರಿಸಿದ್ರಿ?
ನಿಜವಾಗ್ಲೂ ತುಂಬಾ ಒಂಥರ ನಿಜವಾಗ್ಲೂ ಅನಿಸುತ್ತೆ, ಅದೊಂದು ಮರು ಜೀವ ಅಂತ ಎಲ್ರಿಗೂ, ಸೆಕೆಂಡ್ ಲೈಫ್ ಅಂತ ಅನಿಸುತ್ತೆ. ಕೋವಿಡಲ್ಲಿ ಸಾಕಷ್ಟು ಜನ ಯಂಗ್ಸ್ಟರ್ಸೇ ಸತ್ತು ಹೋಗ್ಬಿಟ್ಟಿದ್ದಾರೆ. Because ಏನಂತಂದರೆ ಕೆಲವರಿಗೆ ರೆಮ್ಡಿಸಿವಿರ್ ಇಂಜೆಕ್ಷನ್ ಸಿಗಲಿಲ್ಲ, ಕೆಲವರಿಗೆ ಆಕ್ಸಿಜನ್ ಸಿಲಿಂಡರ್ ಸಿಗಲಿಲ್ಲ, ಕೆಲವರಿಗೆ ಮೆಡಿಸಿನ್ಸೇ ಸಿಗಲಿಲ್ಲ,
ಹ್ಮ್ ಸೀಟೇ ಸಿಕ್ಕಿಲ್ಲ.
hospital ಬೆಡ್ಡೇ ಸಿಕ್ಕಿಲ್ಲ, ಈ ಥರದ್ದಾಯಿತು. ಯಾಕಂದರೆ ನಿಮಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಹೆಲ್ತ್ ಕೇರ್ಗೆ ನಾವು one point two percent of our G D P spending on health care. But according to World Health Organization ಪ್ರಕಾರ minimum six percent of our G D P health ಕೇರ್ಗೆ spend ಮಾಡಬೇಕು. ಹಾಗಾಗಿ ಏನಾಗ್ಬಿಡ್ತು, ಕೋವಿಡಲ್ಲಿ ಇಮ್ಮಿಡಿಯೇಟಾಗಿ ನಮ್ಮಲ್ಲಿ ಆ ಫೆಸಿಲಿಟೀಸ್ ಇರಲಿಲ್ಲ, ಜನಕ್ಕೆ ಆದಾಗ ತಕ್ಷಣಕ್ಕೆ ಬೆಡ್ ಇರಲಿಲ್ಲ. ಈ ಎಲ್ಲ ನಾನಾ ಕಾರಣಗಳಿಂದ ಭಾಳಷ್ಟು ಜನ ಸಾವನ್ನಪ್ಪಿದರು. ಆವತ್ತು ನನಗೆ ನಾನು ಆವಾಗಲೇ B B M P hospital B B M ಪಿಗೆ ನಾನು ಜಾಯ್ನ್ ಆಗ್ತೀನಿ ಕೋವಿಡ್ ಟೈಮಲ್ಲಿ. ಬೆಳಗ್ಗೆ ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತೀನಿ, ನೈಟಲ್ಲಿ ಬೇರೆ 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 ಕನ್ಸಲ್ಟೇಷನ್ ಮಾಡೋಕ್ಕೆ ಶುರು ಮಾಡ್ತೀನಿ. ಹೀಗಾಗಿ ನನಗೆ ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡಿದ್ಮೇಲೆ ಬಿ ಬಿ ಎಂ ಪಿಯಲ್ಲಿ ಅವಸ್ಥೆ ಆಗಾರ ಅಲ್ಲಿ ಅಲ್ಲಿ ಏನಂದರೆ ಒಂದು ಇದ್ದರೆ ಒಂದು ಇರ್ತಾ ಇರಲಿಲ್ಲ. ನಿಜವಾಗ್ಲೂ ತುಂಬ ಜನಕ್ಕೆ ಸಹಾಯ ಆಯಿತು ಕೋವಿಡಲ್ಲಿ ಇರುವಾಗ. ಬಟ್ ಏನಂದರೆ ಸರ್ಕಾರ ಆ ಫೆಸಿಲಿಟಿ ಕೊಟ್ಟಿಲ್ಲ. ಹಾಗಾಗಿ ಏನು ಅನಿಸ್ತು ನನಗೆ, ಸರ್ಕಾರದ ಫೆಸಿಲಿಟಿಗಿಂತ ನಾವು ನಮಗೆ ಜೀಲ್ ಇರುತ್ತಲ್ಲ ಸೇವೆ ಮಾಡ್ಬೇಕು ಅನ್ನೋದು, ಮಾಮೂಲು ಸರ್ಕಾರಿ Doctor ಆದ್ರೇ ಸೇವೆ ಮಾಡ್ಬೇಕಂತ ಏನಿಲ್ಲ. ಬಟ್ ನಮಗೆ ಆ ಮಾಡೋ ಮನಸ್ಥಿತಿ ಇರಬೇಕು, ಸೇವಾ ಮನೋಭಾವ, ಸರ್ಕಾರಿಯಲ್ಲಾದರೂ ಇರಿ ಪ್ರೈವೇಟಲ್ಲಾದರೂ ಇರಿ. ಆವಾಗ ನಾನು ನಾನು ಬಿ ಬಿ ಎಂ ಪಿಯಲ್ಲಿರೋಂಥ hospital ಗೆ ಅಲ್ಲಿ ಏನು ಜಾಯ್ನ್ ಆಗಿರ್ತೀನಿ, ಅಲ್ಲಿನೂ ರೆಸಿಗ್ನೇಷನ್ ಕೊಟ್ಟು ಫುಲ್ ಟೈಮ್ ನಾನು ಸಾಮಾಜಿಕ ಸೇವೆ ಶುರು ಮಾಡೋದಕ್ಕೆ ಶುರು ಮಾಡ್ತೀನಿ. ಇದುವರೆಗೆ ನಾವು ಎಂಟುನೂರ ಎಪ್ಪತ್ತೇಳು ಕ್ಯಾಂಪ್ಗಳನ್ನು ಮಾಡಿದ್ದೀವಿ. ಆಮೇಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ರೋಗಿಗಳಿಗೆ ಒ ಪಿ ಡಿ ಕನ್ಸಲ್ಟೇಷನ್ಸನ್ನು ಮಾಡಿದ್ವಿ. Free medicines, free doctor consultations, free ಸರ್ಜರಿಗಳನ್ನು ಮಾಡಿಸಿದ್ವಿ. ಆಮೇಲೆ ನೂರಾರು ಜನಕ್ಕೆ ಆರ್ಟಿಫಿಷಿಯಲ್ ಕಾಲುಗಳನ್ನು, ಆರ್ಟಿಫಿಷಿಯಲ್ ಕೈಗಳನ್ನು ಕೊಟ್ಟಿದ್ವಿ, ಜೈಪುರ್ ಲಿಮ್ಸನ್ನು. ಈ ಥರ ಸಾಕಷ್ಟು ನಾನು ಮಾಡೋದಕ್ಕೆ ಇದು ಒಬ್ಬನೇ ಮಾಡಿರೋಂಥದ್ದಲ್ಲ, Dr sunilkumar ಸಾಕಷ್ಟು ನನ್ನ ಜೊತೆ ಸಾಕಷ್ಟು ಜನ ತೆರೆಮರೆಯಲ್ಲಿ ಕೆಲಸ ಮಾಡಿದ್ದಾರೆ. ಸುನೀಲ್ ಕುಮಾರ್ ಹೆಬ್ಬಿ ನಿಮಿತ್ತಕ್ಕೆ ಮಾತ್ರ ಅವನು ಲೀಡ್ ಮಾಡ್ತಾ ಇರೋದು. ಸಾಕಷ್ಟು ಜನ ಒಳ್ಳೆ ಒಳ್ಳೆ ಡಾಕ್ಟರ್ಸು, ಬೇರೆ ಬೇರೆ ವಾಲಂಟಿಯರ್ಸು, ಸಾಕಷ್ಟು ಜನ ಸಮಾಜದಲ್ಲಿರುವಂಥ ಗಣ್ಯರು, ಭಾಳಷ್ಟು ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು ಎಲ್ಲರೂ ಬಂದು ನಮಗೆ ಸಹಾಯ, ಪ್ರೋತ್ಸಾಹ, ಸಪೋರ್ಟ್ ಮಾಡಿದ್ದಕ್ಕೆ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಆಗಿರೋದು ಹೊರತಾಗಿ ಒಬ್ಬನಿಂದ ಯಾವುದು ಮಾಡೋಕ್ಕಾಗಲ್ಲ.
ಇತ್ತೀಚೆಗೆ ರಾಜಕೀಯದಲ್ಲೂ ಗುರುತಿಸ್ಕೊಂಡಿದ್ದೀರಲ್ವಾ ಸರ್, ಮುಂದಿನ ಫ್ಯೂಚರ್ ಹೆಲ್ತ್ ಮಿನಿಸ್ಟರ್ ಏನಾದರೂ ಆಸೆ ಇದೆಯಾ?
ಹೌದು ಹೌದು ಹೌದು. ಇಲ್ಲ, ನನಗೆ ರಾಜಕೀಯ ನನಗೆ ಬೇಕಾಗಿಲ್ಲ. ಒಬ್ಬ ವೈದ್ಯನಾಗಿ ರಾಜಕೀಯ ಮಾಡೋದಕ್ಕೆ ಅವಶ್ಯಕತೆ ಇರಲಿಲ್ಲ. ಬಟ್ ಸಮಾಜದಲ್ಲಿರುವಂಥ ಈ ಅಸಮಾನತೆ ಇದೆಯಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಆರೋಗ್ಯ ಅನ್ನೋದು ಮಾನವನ ಮೂಲಭೂತ ಹಕ್ಕು. ಈಗ ಒಬ್ಬ ಡಾಕ್ಟ್ರಾಗಿ ನಾನು ಪ್ರತಿದಿನ ನೂರರಿಂದ ನೂರ ಇಪ್ಪತ್ತು ಅಥವಾ ನೂರ ಐವತ್ತು ಜನಕ್ಕೆ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡೋದು ಟಿಲ್ my death. ನನ್ನ ಸಾಯೋವರೆಗೂ ಎಷ್ಟೋ ಜನಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು. ಹಬ್ಬ ಅಂದರೆ ಎಷ್ಟು ಮಾಡ್ಬೋದು ಹೇಳಿ? ಒಂದು ಮಿಲಿಯನ್ ಮಾಡ್ಬೋದು, ಒಂದು ಹತ್ತು ಲಕ್ಷ ಜನಕ್ಕೆ ಮಾಡ್ಬೋದು. ನಮ್ಮದಿದು ಒಂದು ಕೋಟಿ ಇಪ್ಪತ್ತು ಲಕ್ಷ ಬರೀ ಬೆಂಗಳೂರು ಪಾಪ್ಯುಲೇಷನ್ ಇದೆ. ಎಲ್ರಿಗೂ ಸರ್ವಿಸ್ ಮಾಡಬೇಕಾದಾಗ ಸೇವೆ ಅನ್ನೋವಂಥದ್ದು ಒಬ್ಬ ವ್ಯಕ್ತಿಯಾಗಿ ಇಂಡಿವಿಜುವಲ್ ಆಗಿ ಒಂದಿಷ್ಟು ಮಾಡ್ಬೋದು. ಏನು ಒಂದು ಹತ್ತು ಲಕ್ಷ ಜನ ಅಂದರೆ ಒಂದು ಮಿಲಿಯನ್ ಪೇಷಂಟ್ಸ್ನ ಮಾಡ್ಬೋದು. ಈ ಕೋಟ್ಯಾಂತರ ಜನಕ್ಕೆ ಮಾಡಬೇಕಾದಾಗ ರಾಜಕೀಯ ಬೇಕಾಗುತ್ತೆ. ಈ ಥರ ಇವತ್ತಿನ ರಜಾ ರಾಜಕಾರಣಿಗಳ ಥರ ರಾಜಕಾರಣ ಮಾಡೋದಕ್ಕೆ ನಮಗೆ ಬರೋದು ಇಲ್ಲ, ನಮ್ಮ ವೃತ್ತಿನೂ ಅಲ್ಲ, ನಾವು ಮಾಡೋದು ಇಲ್ಲ. ಬಟ್ ನನಗೆ ಒಂಥರ ಆಸಕ್ತಿ. ಕಾರಣ ಏನಂದರೆ, ಯಾಕೆ ನಮ್ಮಂಥವ್ರು ಒಳ್ಳೆಯವ್ರು ಯಾಕೆ ರಾಜಕಾರಣಕ್ಕೆ ಬರಬಾರ್ದು? ಪ್ರಾಮಾಣಿಕರು ಬರದೇ ಇರೋದಕ್ಕೇ ರಾಜಕಾರಣ ಕಲುಷಿತಗೊಂಡಿರೋದು. ರಾಜಕಾರಣ ಕೆಟ್ಟದ್ದಲ್ಲ, ರಾಜಕಾರಣ ತಾಯಿಗಿಂತ ಪವಿತ್ರವಾಗಿರೋಂಥದ್ದು. ಅಂಬೇಡ್ಕರ್ ಹೇಳ್ತದ ಮತದಾನನ ಮಾರಾಟ ಮಾಡ್ಕೋಬಾರ್ದು, ಪವಿತ್ರವಾಗಿರೋದು ಅಂತ. ಹಾಗಾಗಿ ನಾನು ರಾಜಕೀಯಕ್ಕೆ ಬಂದಿರೋದು ಸಮಾಜ ಸೇವೆ ಏನು ಇಲ್ಲಿ ಮಾಡ್ತಾಯಿದ್ದೆ, ಇದಕ್ಕಿಂತ ನೂರು ಪಟ್ಟು ಸಾವಿರ ಪಟ್ಟು ಮಾಡ್ಬೋದು. ಮತ್ತು ನಾನು ಎರಡು ಬಾರಿ ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡ್ತೀನಿ. ಕಂಟೆಸ್ಟ್ ಮಾಡಿದೆ ಸಾಕಷ್ಟು ಜನ, ತುಂಬ ಜನ ಖುಷಿ ಪಡ್ತಾರೆ, ಹೊಗಳ್ತಾರೆ, ನಮ್ಮ ಜೊತೆ ಸೆಲ್ಫಿ ತಗೋತಾರೆ, ಸರ್ ಎಲ್ಲ ಮೂರು ಪಕ್ಷಗಳು ತುಂಬ ಲೂಟಿ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ರಾಜಕಾರಣ ಬಗ್ಗೆ ಎಲ್ರಿಗೂ ಗೊತ್ತಿರೋಂಥದ್ದು. ಬಟ್ ನಾನು ಯಾವ ಪಾರ್ಟಿ ಬಗ್ಗೆನೂ ಯಾವ ಪಕ್ಷದ ಬಗ್ಗೆನೂ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ನಾವು ಏನೋ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಗಂತ ನಾನು ಪಾಲಿಟಿಕ್ಸ್ ನಿಂತಾಗ ಭಾಳ ಜನ ಸಪೋರ್ಟ್ ಮಾಡಿದರು, ಮಾನಸಿಕವಾಗಿ ಆರ್ಥಿಕವಾಗಿ ಬೆಂಬಲ ಕೊಟ್ಟರು. ಬಟ್ ಫೈನಲಿ ಏನಂದರೆ ಜನಕ್ಕೆ ಅದು ಅರ್ಥ ಆಗೋದ್ರಲ್ಲಿ ನಾನು ಅರ್ಥ ಮಾಡಿಸೋದ್ರಲ್ಲಿ ಎಡವಿ ಬಿಟ್ಟನ ಅಥವಾ ಜನನೇ ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಗೊತ್ತಾಗಲಿಲ್ಲ. ಇದುವರೆಗೆ ನಾನು ಅನ್ಕೊತಾ ಇರೋದು, ನನಗೆ ಓಟ್ ಹಾಕ್ತಾಯಿದ್ರು ಪರವಾಗಿಲ್ಲ, ನಿಮಗೆ ಯಾರಾದರೂ ಒಳ್ಳೆಯ ವ್ಯಕ್ತಿಗೆ ಓಟ್ ಹಾಕಿ ಗೆಲ್ಲಿಸಿ ನಿಮ್ಮ ಆರೋಗ್ಯ ಸೇವೆನ ಪಡ್ಕೊಳ್ಳಿ, ನಾನೇ ಬರ್ಬೇಕಂತೇನಿಲ್ಲ. ಕೆಟ್ಟೋಗಿರುವಾಗ ನಾನು ಏನಾದರೂ ಬದಲಾಯಿಸೋಕೆ ಮಾಡೋಕ್ಕೆ ಸಾಧ್ಯ ಆಗುತ್ತಂತ ನಾನು ಎರಡು ಬಾರಿ ಟ್ರೈ ಮಾಡಿದೆ. ನಾನು ಎಮ್ ಎಲ್ ಎ ಆಗಬೇಕು, ಮತ್ತು ಇದು ಲೋಕಸಭೆಗೂ ಕಂಟೆಸ್ಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದೆ, ಬಟ್ ಮಾಡೋಕ್ಕಾಗಲಿಲ್ಲ. ಬಟ್ ನನ್ನ ಜೀವನದಲ್ಲಿ ಏನಾದರೂ ಒಂದು ಕೊನೆ ಆಸೆ ಅಂತ ಏನಾದರೂ ಇದ್ದರೆ ಈ ದೇಶದ ರಾಜ್ಯದ ಆರೋಗ್ಯ ಮಂತ್ರಿ ಇಲ್ಲ ದೇಶದ ಆರೋಗ್ಯ ಮಂತ್ರಿ ಆಗಬೇಕು. ಪ್ರತಿಯೊಬ್ಬರಿಗೂ ಉಚಿತವಾಗಿ ಆರೋಗ್ಯ ಸಿಗಬೇಕು, ಒಂದು ರೂಪಾಯಿಂದ ಹಿಡಿದು ಒಂದು ಕೋಟಿವರೆಗೂ ಸಿಗಬೇಕು. ಸರ್ಕಾರ ಮನಸ್ಸು ಮಾಡಿದರೆ ಏನು ಬೇಕಾದ್ ಮಾಡ್ಬೋದು. ಸರ್ಕಾರ ಅಂದರೆ ನಾವೇ, ಯಥಾ ರಾಜ ತಥಾ ಪ್ರಜಾ. ಎಲ್ಲ ಜನರೂ ನಾವು ಓಟ್ ಹಾಕಿ ಅವ್ರನ್ನ M L A, minister, M P, Rajya Sabha member, lock Lok Sabha member, M L C ಅಂತ ಮಾಡ್ತೀವಿ. ಅವ್ರಿಗೆ ಹೋಗಿ ಪಾಲಿಸಿ ಮೇಕಿಂಗ್, ಅವ್ರಿಗೆ ಪಾಲಿಸಿನ ಮಾಡಿಯಪ್ಪ, ಹೊಸದೊಂದು ಕಾನೂನು ರೂಪಿಸಿ ಅಂತೀವಿ. ಅದು ಅವ್ರು ಮಾಡಲ್ಲ. ಸರ್ಕಾರ ಮಾಡಬೇಕಾಗಿದ್ದ ಕರ್ತವ್ಯ. ಬಟ್ ಸರ್ಕಾರಕ್ಕೆ ನಾನು ಕೈ ಮುಗಿದು ಕೇಳ್ಕೊಳ್ಳೋಂಥದ್ದು ಏನಂದರೆ, ಆರೋಗ್ಯ ಮಂತ್ರಿಗಳಿಗೆ, ನಮ್ಮ ರಾಜ್ಯದ ಆರೋಗ್ಯ ಮಂತ್ರಿ, ನಮ್ಮ ರಾ ನಮ್ಮ ದೇಶದ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮತ್ತು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನ ಹೆಲ್ತ್ ಮಿನಿಸ್ಟ್ರು ಮತ್ತು ನಮ್ಮ ಪ್ರೈಮ್ ಮಿನಿಸ್ಟ್ರು ಕೈ ಮುಗಿದು ಕೇಳ್ಕೊಳ್ಳೋದು ಉದ್ದೇಶ ಏನಂದರೆ, ಆರೋಗ್ಯ ಹಕ್ಕು ಕಾನೂನನ್ನು ಜಾರಿ ಮಾಡಿ. ನೀವು ಹೇಳಿದ್ದನ್ನು ಸಮಾಜಕ್ಕಾಗಿ, ಸಮಾಜಕ್ಕೋಸ್ಕರ, ಜನ ಜನಾರ್ದನ ಸೇವೆ ಅಂತ ಡೈಲಾಗ್ ಹೇಳೋದಕ್ಕಿಂತ ಹೆಚ್ಚಾಗಿ ಇದನ್ನು ಇದನ್ನು ಕಾನೂನು ಜಾರಿ ಮಾಡಿದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಹಾಗಾಗಿ ನಂದು ಕನಸಿರುವಂಥದ್ದು ಸಮಾಜದ ಎಲ್ಲರೂ ಕನಸಾಗಬೇಕಿದು. Because ಎಲ್ರಿಗೂ ಬೇಕಾಗಿರೋಂಥದ್ದು ನಿಮ್ಗೆ ಗೊತ್ತಿದೆ, ಒಬ್ಬ ವ್ಯಕ್ತಿ ಇಪ್ಪತ್ತು ಸಾವಿರ ದುಡಿತಾ ಇದ್ದರೆ ಆರೋಗ್ಯಕ್ಕಂತಲೇ ಇನ್ಸೂರೆನ್ಸ್ಗಂತಾನೆ ಪ್ರತಿ ವರ್ಷ ಐದು ಲಕ್ಷ ಐದು ಸಾವಿರನೋ ಹತ್ತು ಸಾವಿರನೋ ಇನ್ಸೂರೆನ್ಸ್ ಕಟ್ಟಬೇಕು ಇಂಡಿವಿಜುವಲ್ ಪರ್ಸನು. ಮತ್ತು ಏನಾದರೂ ಅನಾರೋಗ್ಯದಿಂದ ಪೀಡಿತ ಆಗಿಬಿಟ್ರೆ ಅವನು ಜೀವಿತಾವಧಿಯಲ್ಲಿ ದುಡ್ದಿರೋಂಥ ಫಿಕ್ಸ್ಡ್ ಡೆಪಾಸಿಟೋ ಇಲ್ಲ ಮನೇನೋ ಇಲ್ಲ ತಾಳಿ ಅಡ ಇಟ್ಟು ಜನ ಆರೋಗ್ಯ ಸೇವೆ ತಗೋಬೇಕಾದಂಥ ದುಸ್ಥಿತಿಯಲ್ಲಿ ನಾವಿದ್ದೀವಿ. ನಿಮಗೆ ಗೊತ್ತಾಗುತ್ತೆ, ಕೆ ಸಿ ಜನರಲ್ಲು ಅಥವಾ ಬೇರೆ ವಾಣಿ ವಿಲಾಸ್ hospital ಎಲ್ಲ ಹೋದರೆ ಗೊತ್ತಾಗುತ್ತೆ. ಅವ್ರು ಕೇಳಿದಾಗ ಭಾಳ ಜನಕ್ಕೆ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಸಾಕಷ್ಟು ಒಂದು ಕಾಯಿಲೆಯಿಂದ ಹಾಗಾದಾಗ ಏನಾಗುತ್ತೆ, ಆವಾಗ ಸರ್ಕಾರದ ಜವಾಬ್ದಾರಿ ಅಲ್ವಾ, ಇಷ್ಟು ಜನ ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಜನನೇ ನಮ್ಮ ಆಸ್ತಿ, ಜನನೇ ನಮ್ಮದು ಜಿ ಡಿ ಪಿ. ಜನಕ್ಕೆ ಜನ ಯಾವಾಗಲೂ ಒಬ್ಬ ಆರೋಗ್ಯಯುತ ವ್ಯಕ್ತಿ ಆಗಿದ್ದರೆ ಅವ್ನು ಚೆನ್ನಾಗಿ ದುಡಿತಾನೆ, ಆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾನೆ. ಹಾಗಾಗಿ ಜನರ ಆರೋಗ್ಯ ಕಾಪಾಡ್ಕೋಬೇಕಾಗಿದ್ದೆ ಅದು ನಮ್ಮ ಸರ್ಕಾರ. ಈಗ ನಾನು ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತೇನೆ, ಅನಾರೋಗ್ಯದಿಂದ ಪೀಡಿತ ಆಗಿಬಿಟ್ರೆ ಒಂದು ಲಕ್ಷ ರೂಪಾಯಿದಲ್ಲಿ ಟ್ಯಾಕ್ಸ್ ಕಟ್ಟೋದ್ರೆ ನಿಂತು ಹೋಗ್ಬಿಡುತ್ತಲ್ಲ. ಜ ಸರ್ಕಾರಕ್ಕೂ ಮತ್ತು ಜನಕ್ಕೂ ಲಿಂಕ್ ಇದೆ. ಹಾಗಾಗಿ ಜನನೇ ಆಸ್ತಿ ಅಂತ ಕನ್ಸಿಡರ್ ಯಾವಾಗ ಮಾಡುತ್ತೆ, ಆಸ್ತಿ ಅಂತ ಕನ್ಸಿಡರ್ ಮಾಡಿದ್ರೆ ಅವ್ರ ಆರೋಗ್ಯ ನೋಡ್ಕೋಬೇಕು. ಅವ್ರ ಆರೋಗ್ಯ ನೋಡ್ಕೊಂಡ್ರೆ ನಮ್ಮ ದೇಶ ಡೆವಲಪ್ ಆಗುತ್ತೆ. ಜನರ ಆರೋಗ್ಯ ಮತ್ತು ಶಿಕ್ಷಣ ಕಾನೂನು ಜಾರಿ ಆಗಬೇಕು. ಶಿಕ್ಷಣ ಹಕ್ಕು ಇದೆ, ಬಟ್ ಹಕ್ಕಿದ್ದು ನಾಯಿ ಮಲೆಯಲ್ಲಿ ಹಾಲಿದ್ದಂಗೆ, ಅದು ಕುಡಿಯೋಕ್ಕೂ ಬರಲ್ಲ ಚೆಲ್ಲಕ್ಕೂ ಬರಲ್ಲ ಅಂತ ಆ ಸ್ಥಿತಿಯಲ್ಲಿ ಅಂತ. ಹಾಗಾಗಿ ನನಗೆ ನನ್ನ ಆ್ಯಸ್ ಎ ಡಾಕ್ಟ್ರಾಗಿ ಹೇಳೋಂಥದ್ದು, ಆರೋಗ್ಯ ಹಕ್ಕನ್ನು ಕಾನೂನು ಜಾರಿ ಆದರೆ ನನಗೆ ತುಂಬ ಖುಷಿ ಆಗುತ್ತೆ ಮತ್ತು ಎಲ್ರಿಗೂ ಇದು ಬೇಕಾಗಿದೆ. ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು, ಈ ವಿಚಾರದ ಬಗ್ಗೆ ಪ್ರತಿಯೊಬ್ಬನು ಪ್ರಸ್ತಾಪ ಮಾಡಬೇಕು, ಅವ್ರ ಎಮ್ ಎಲ್ ಎಗಳಿಗೆ, ಅವ್ರ ಎಂ ಪಿಗಳಿಗೆ, ಮಿನಿಸ್ಟರ್ಗಳಿಗೆ. ಅದು ನನ್ನ ಕನಸಿರುವಂಥದ್ದು.
ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮ ಬದುಕು ಹಾಗೂ ವೃತ್ತಿಯನ್ನು ಹಂಚಿಕೊಂಡಿದ್ದೀರಾ, ಧನ್ಯವಾದಗಳು sir.
Thank you madam.
ನೋಡಿದ್ರಲ್ಲ ವೀಕ್ಷಕರೇ, ಇದು ವೈದ್ಯ ಸುನೀಲ್ ಕುಮಾರ್ ಹೆಬ್ಬಿ ಸರ್ ಅವರ ವಿಶೇಷ ಸಂದರ್ಶನ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಸಾಧಕರ ಜೊತೆ ಭೇಟಿಯಾಗೋಣ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.